ನಮಸ್ಕಾರ ವೀಕ್ಷಕರೇ ನಮ್ಮ ಎಸ್ ಎಲ್ ಎನ್ ನ್ಯೂಸ್ ಕನ್ನಡ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು ಕೆಳಗಡೆಗೆ ತುಂಬ ಇತಿಹಾಸಗಳಿದೆ ಒಂದು ವಾಲ್ಮೀಕಿ ಜನನಾಗ ಒಂದು ಇರೋ ಜಾಗ ಇರ್ಬೋದು ನಮ್ಮ ತಲ್ಕಾಯಿಲ್ ಬೆಟ್ಟೆ ಇರ್ಬೋದು ಹಾಗೂ ಎಷ್ಟೇ ದೇವಸ್ಥಾನಗಳು ಈ ಸುತ್ತಮುತ್ತ ಇದೆಯೇ ಎಷ್ಟೊಂದು ಜನಕ್ಕೆ ಇತಿಹಾಸವೇ ಗೊತ್ತಿಲ್ಲ ಆ್ಯಕ್ಚುಲಿ ಈ ಕ್ಷೇತ್ರದಲ್ಲಿ ನಡೆಯುವಷ್ಟು ದೊಡ್ಡ ಜಾತ್ರೆಗಳು ಯಾವ ಕ್ಷೇತ್ರದಲ್ಲೂ ನಡೆಯೋದಿಲ್ಲ ಆದರೆ ಒಂದೇ ಒಂದು ಏನು ಅಂತಂದರೆ ಹಿಂದಿನ ದಿನಗಳಲ್ಲಿ ಇವೆಲ್ಲ ಕಮ್ಮಿ ಆಗ್ತಾ ಹೋಗ್ತಾ ಇದೆ ಬಟ್ ಈ ಕ್ಷೇತ್ರದಲ್ಲಿ ಒಂದು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ ಸೊ ಆ ಉಳಿಸಿನ ನೀಟಿಯಲ್ಲಿ ನಮ್ಮ ಎಲ್ಲ ನಮ್ಮೆಲ್ಲ ಊರಿನ ಜನ ಇರ್ಬೋದು ನಮ್ಮ ತಲಕಾಯಿಲ್ ಬೇಟೆ ಸಹ ಜನಗಳಿರ್ಬೋದು ಮತ್ತು ಇಲ್ಲಿನ ಟೀ ತಿಮ್ಸಂದ್ರ ಜನ ಇರ್ಬೋದು ಎಲ್ಲ ಒಟ್ಟುಗೂಡಿ ಇದೊಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ವಿ ಇವತ್ತು ದೊಡ್ಡ ಮಟ್ಟದಾಗೆ ಮುಂದಿನ ಇರೋದು ಇನ್ನೂ ದೊಡ್ಡ ಮಟ್ಟದಾಗಿ ಮಾಡಿಕೊಂಡೇ ಹೋಗ್ತೀನಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಮತ್ತೆ ಸರ್ ಜೆ ಡಿ ಎಸ್ಗೆ ನೂತನವಾಗಿ ಜಾಲ ಆಗ್ತಿದ್ದೀರಾ ನಿಮ್ಮ ಬೆಂಬಲ ಈ ಜನಕ್ಕೆ ಯಾವ ಥರ ಇರುತ್ತೆ ಅಂತ ಸರ್ ನಾನು ರಾಜಕೀಯ ಅಂತ ಹೇಳಕ್ಕೆ ಇಷ್ಟಪಡೋದಿಲ್ಲ ಈ ಮೂಮೆಂಟ್ಗೆ ಇಷ್ಟೇ ಹೇಳೋದು ಈ ಕ್ಷೇತ್ರದಲ್ಲಿ ಜೆ ಡಿ ಎಸ್ಗೆ ರೈತರು ಅಂದರೆ ಜೆ ಡಿ ಎಸ್ಗೆ ಅದಕ್ಕೊಂದು ಸ ಸಂಬಂಧ ಒಂದಿದೆ ಅದೊಂದು ಅಭಿಮಾನ ಜನಕ್ಕೆ ನಮ್ಮ ಮುನ್ಶಾಮಪ್ಪ ಅವರು ಏನು ನಡ್ಸ್ಕೊಂಬಂದರು ಅದನ್ನು ಉಳಿಸ್ಬೇಕು ಯಾರೋ ಒಬ್ರು ಉಳಿಸ್ಬೇಕು ರವಿ ಅಣ್ಣ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಜೊತೆ ಈ ಕ್ಷೇತ್ರದಿಂದ ನಾವು ಕೂಡ ಕೈ ಜೋಡಿಸಿ ಅವ್ರು ಇನ್ನೂ ಅವ್ರ ಶಕ್ತಿನ ಇನ್ನೂ ಹೆಚ್ಚುಗೊಳಿಸ್ತೀವಿ ಈಗ ಯುವಕರು ಬೇಕಾಗಿದ್ದಾರೆ ಯುವಕರು ಮುಂದೆ ಬರಬೇಕಾಗಿದೆ ಅದು ಮುಂದಿನ ದಿನಗಳಲ್ಲಿ ಬರ್ತಾರೆ ಸತತವಾಗಿ ನಿಮ್ಮ ತಾತನವರು ಏಳು ವರ್ಷ ಶಾಸಕರಾಗಿ ಕೆಲಸ ಮಾಡಿದಂಥವರು ಈಗ ನೀವು ತಗೊಂಡ್ಬಂದಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಆಕಾರ ಮಾಡ್ತೀವಿ ಈ ಕ್ಷೇತ್ರದ ಸಮಸ್ಯೆಗಳು ಯಾವ ಥರ ಉದ್ಭವಿಸುತ್ತೆ ಮತ್ತೆ ಯಾವ ಥರ ಒಂದು ಸಪೋರ್ಟ್ ಮಾಡುತ್ತೆ ಸರ್ ಈ ಕ್ಷೇತ್ರದಲ್ಲಿ ಒಂದೇ ಪ್ರಾಬ್ಲಮ್ಮು ನಮ್ಮ ರೈತರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಮುಖ್ಯವಾಗಿ ಈ ಕಡೆ ಗೋಡಾನಗಳು ಬೇಕಾಗಿದೆ ರಸ್ತೆಗಳು ಸರಿಯಾಗಿಲ್ಲ ನೀರಿನ ಅಭಾವ ಇದೆ ಎಸ್ಪೆಷಲಿ ನೀರಿಗೆ ವಿಷಯ ಅಂತ ಬಂದಾಗ ಬೋರ್ವೆಲ್ಗಳು ಗೌರ್ಮೆಂಟ್ ಅವರೇ ಬಂದು ಮಾಡಿಕೊಡ್ಬೇಕಾಗುತ್ತೆ ರೀಚಾರ್ಜ್ ಡ್ಯಾಮ್ಸ್ ಕಟ್ಟಬೇಕಾಗುತ್ತೆ ಅದು ಯಾವುದು ಮಾಡ್ತಾಯಿಲ್ಲ ಐ ತಿಂಕ್ ಮುಂದಿನ ದಿನಗಳಲ್ಲಿ ನಾವೆಲ್ಲ ಯುವಕರೆಲ್ಲ ಸೇರಿ ಎಸ್ಪೆಷಲಿ ಏನು ಮಾಡೋಕ್ಕಾಗುತ್ತೋ ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸಗಳು ಮಾಡ್ತಾ ಹೋಗ್ತೀವಿ ರಸ್ತೆಗಳು ಬಹಳಷ್ಟು ಸಮಸ್ಯೆಗಳಿ ಸಮಸ್ಯೆ ಸಿ ರಸ್ತೆಗಳು ಅಂತ ಬಂದಾಗ ಗೌರ್ಮೆಂಟ್ ಸಪೋರ್ಟ್ ಇಲ್ಲದ್ರೆ ಮಾಡೋಕ್ಕೆ ಬರೋದಿಲ್ಲ ಆದರೆ ಇವು ಇಂದಿನ ಸರ್ಕಾರ ಏನಿದೆ ಎಲ್ಲೋ ಒಂದು ಕಡೆ ಏನೋ ಫ್ರೀ ಕೊಡೋಕ್ಕೆ ಹೋಗಿ ಎಲ್ಲಿಗೆ ಅನುದಾನಗಳು ಬರಬೇಕಾಗಿತ್ತು ಕೊಟ್ಟೇ ಇಲ್ಲ ಈ ಸಲ ನಮ್ಮ ಶಿಡ್ಲಘಟ್ಟಕ್ಕೆ ತಗೊಂಡಾಗ ನಮ್ಮ ರವೀಣ್ಣವ್ರು ಗೆದ್ದಿದ್ರೆ ಕೂಡ ಯಾವುದೇ ಥರ ಅನುದಾನಗಳು ಸಿಗ್ತಾ ಇಲ್ಲ ಅವ್ರಿಗೆ ಅನುದಾನ ಸಿಕ್ಕಿಲ್ಲ ಅಂದರೆ ಈ ರಸ್ತೆಗಳು ಅವೆಲ್ಲ ಮಾಡೋಕ್ಕೆ ಬರೋದಿಲ್ಲ ತುಂಬ ಕಷ್ಟ ಆಗುತ್ತೆ ಆದ್ರೇನು ಮುಂದಿನ ದಿನಗಳಲ್ಲಿ ಅವ್ರ ಕೈ ಜೋಡಿಸಿ ಏನಾದರೂ ಸರ್ಕಾರಕ್ಕೆ ಬಿಸಿ ಮುಡಿಸೋ ಥರದ ನೀತಿಯಲ್ಲಿ ಕೆಲಸ ಮಾಡ್ತೀವಿ ಸರ್ ಒಟ್ಟಾರೆ ಇಲ್ಲಿ ತುಂಬ ಜನಕ್ಕೆ ಗೊತ್ತಿದೆ ಅದೇ ಹೇಳಿದ್ನಲ್ಲ ತುಂಬ ದೊಡ್ಡ ದೊಡ್ಡ ಇತಿಹಾಸಗಳಿದೆ ಇಲ್ಲಿ ಏನಿಲ್ಲ ಇಲ್ಲಿನ ಕೆಲವು ಭಾವನೆ ಇದೆ ಜನಗಳು ಆ ಜಾಗದಲ್ಲಿ ಒಂದು ಕೆಲವು ಕಾಯಿನ್ಸ್ ಕೊಡ್ತಾರೆ ದೇವರು ಅಂತ ಒಂದು ಭಾವನೆ ಇದೆ ಆ ಕಾಯಿನ್ಸು ತುಂಬ ವರ್ಷಗಳಿಂದ ಅಲ್ಲಿದೆ ಅದು ಎಷ್ಟು ಕಾಯಿನ್ಸ್ ಬರುತ್ತೆ ಅನ್ನೋದ್ರ ಮೇಲೆ ಈ ವರ್ಷ ನಮ್ಗೆ ಹೆಂಗೆ ಇರುತ್ತೆ ಅನ್ನೋದನ್ನ ಒಂದು ತಿಳ್ಕೊಳ್ತಾರೆ ಜನ ಒಂದು ಭಾವನೆ ಅದು ಆ ಭಾವನೆಗೆ ಹಿಂಗೆ ಮುಂದೆ ನಡ್ಕೊಂಡು ಹೋಗ್ಲಿ ಈ ಸಲ ಕೂಡ ಒಳ್ಳೆ ಕಾಯಿನ್ಸ್ ಬರಲಿ ಊರಿನ ಜನಕ್ಕೆ ಅದು ಇವು ಎಂಟೈರ್ ಈ ತಂಸಂದ್ರ ಅಂತ ಒಳ್ಳೇದಾಗಲಿ ಅಂತ ಕೇಳ್ಬಿಡ್ತೀವಿ ಜೆಡಿಎಸ್ನಲ್ಲಿ ಯಾವ ಥರ ಒಂದು ಭಿನ್ನಮತ ಸರ್ ನೀವು ಬಂದು ಯಾವ ಭಿನ್ನಮತ ಇಲ್ಲ ನಾವು ರವೀಣ್ಣ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೀವಿ ಒಂದೇ ಮಾತು ಜೆ ಡಿ ಎಸ್ ನಾವು ಬಿಡೋದಿಲ್ಲ